ಸರ್, ಈ ಇ ವಿ ಎಂ ಬದಲು ಮತಪತ್ರಗಳನ್ನ ಮಾಡಬೇಕು ಅನ್ನೋ ಸರ್ಕಾರದ ನಿರ್ಧಾರಕ್ಕೆ ಆ, ವಿರೋಧ ವ್ಯಕ್ತವಾಗ್ತದೆ.
ಸ್ಥಳೀಯ ಸಂಸ್ಥೆಗಳಿಗೆ ಚುನಾವಣೆ ಮಾಡ್ತಕ್ಕಂಥ ಅಧಿಕಾರ, ಮಾಡಿಸ್ತಕ್ಕಂಥ ಅಧಿಕಾರ ರಾಜ್ಯ ಸರ್ಕಾರದ ತೀರ್ಮಾನ ಅದು. ಸಂಪೂರ್ಣವಾಗಿ ರಾಜ್ಯ ಸರ್ಕಾರದ ತೀರ್ಮಾನವನ್ನು ಅವರು ತೆಗೆದುಕೊಂಡಿದ್ದಾರೆ. ಆದ್ದರಿಂದ ಕೆಳಮಟ್ಟದಲ್ಲಿ, ಗ್ರಾಮೀಣ ಪ್ರದೇಶದಲ್ಲಿ ಅವ್ರಿಗೆ ಪಾಪ ಇ ವಿ ಎಮ್ ಎಷ್ಟು ಸರಿ ನಡ್ಸೋಕ್ಕಾಗುತ್ತೆ, ನಡ್ಸೋಕ್ಕಾಗೋದಿಲ್ಲ ಅನ್ನೋದು ಬೇರೆ ಪ್ರಶ್ನೆ. ಈ ಒಂದು ಇದರಿಂದ, ಬ್ಯಾಲೆಟ್ ಪೇಪರಿಂದ ಒಂದು ನಿಷ್ಪಕ್ಷಪಾತವಾಗಿರ್ತಕ್ಕಂಥ ಚುನಾವಣೆ ನಡೆಯುತ್ತೆ ಅನ್ನೋದನ್ನು ತೋರಿಸ್ಕೊಡ್ತೀವಿ ಇಡೀ ರಾಷ್ಟ್ರಕ್ಕೆ. ಯಾಕಂದರೆ ಈಗಾಗಲೇ ಎಲ್ಲ ರಾಜ್ಯದಲ್ಲೂ ಸಹ ವೋಟ್ ಚೋರಿ ನಾವು ನೋಡಿದ್ದೀವಿ, ಯಾವ ರೀತಿ ವೋಟ್ನ ಕಳ್ತನ ಮಾಡ್ತಾರೆ ಅಂಥೇಳಿ. ಅದನ್ನು ಈಗ ಬಿಹಾರಲ್ಲೂ ಆಯಿತು, ಈಗ ಹರಿಯಾಣದಲ್ಲೂ ಇದೆ.
ಹ್ಮ್ ಹ್ಮ್.
ಅರವತ್ನಾಲ್ಕು ಸಾವಿರ ಒಂದು ಅಸೆಂಬ್ಲಿ ಸೆಗ್ಮೆಂಟಲ್ಲಿ ಹೆಚ್ಚು ಕಮ್ಮಿ ಮಾಡಿದ್ದಾರೆ.
ಓ.
ಮೋದಿ ಚುನಾವಣೆ ನಿಲ್ತಕ್ಕಂಥ ಬನಾರಸಲ್ಲಿ ಮಾಡಿದ್ದಾರೆ.
ಹ್ಮ್.
ನಮ್ಮ ಅಜಯ್ ರಾಯ್ ಅಂತೇಳಿ ನಮ್ಮ ಪ್ರದೇಶ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರು, ಅವ್ರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ.
ಹ್ಮ್.
ಆದ್ದರಿಂದ ಬ್ಯಾಲೆಟ್ ಪೇಪರ್ ಬಂದಿರೋದು ಸ್ವಾಗತಾರ್ಹ. ಭಾರತೀಯ ಜನತಾ ಪಾರ್ಟಿಯವ್ರಿಗೆ ಈಗಾಗಲೇ ನಡ್ಕ ಹುಟ್ಟಿದೆ, ಯಾಕಂದರೆ ಅವ್ರ ಆಪರೇಷನ್ಗಳ ಕೆಲಸ ನಡೆಯೋದಿಲ್ಲ ಅಂತ.
ಬಟ್ ಅವ್ರು ನಿಮ್ಮ ಮೇಲೆ ಅನುಮಾನ ವ್ಯಕ್ತಪಡಿಸ್ತಾರೆ ಸರ್. ಅಂದ್ರೆ ಈಗ ಹಾಗಾದ್ರೆ ನೂರ ನಲ್ವತ್ತು ಹೆಂಗ್ ಗೆದ್ರಿ, ಈ ರೀತಿಯ ಪ್ರಶ್ನೆಗಳು.
ನೂರ ನಲವತ್ತಕ್ಕೆ ಜನಸಾಮಾನ್ಯರು ರೊಚ್ಚಿಗೆದ್ದಿದ್ರು ಭಾರತೀಯ ಜನತಾ ಪಾರ್ಟಿ ಮೇಲೆ. ಆ ಥರ ಅರವತ್ತೈದು ಲಕ್ಷ ಹೆಚ್ಚು ಕಮ್ಮಿ ಆಗಿದೆ ಬಿಹಾರಲ್ಲಿ ಅಂತೇಳಿ ಅವರು ಕ್ಯಾನ್ಸಲ್ ಮಾಡಿದ್ರಲ್ಲ, ಹಂಗಾರೆ ಪಾರ್ಲಿಮೆಂಟ್ ಎಲೆಕ್ಷನು ಕ್ಯಾನ್ಸಲ್ ಮಾಡೋಕ್ಕೆ ಹೇಳಿ. ಆ ಓಟೆಲ್ಲ ಗೆದ್ದಿರೋದು ಅವರು ಪಾರ್ಲಿಮೆಂಟಲ್ಲಿ.
ಹ್ಮ್.
ಆದ್ದರಿಂದ ನಾವು ನೂರ ನಲ್ವತ್ತು ಗೆದ್ದಿರೋದಕ್ಕೂ ಭಾರತೀಯ ಜನತಾ ಪಾರ್ಟಿ ಇಪ್ಪತ್ತು ಬಂದಿರೋದಕ್ಕೂ ಇ ವಿ ಎಮ್ ಕಾರಣ ಅಲ್ಲ, ಜನ ಜನರ ಕಾರಣ.
ಜನರ ಭಾವನೆ.
ಜನರ ಭಾವನೆಗೆ ವಿರುದ್ಧ ಇವರು ಇದ್ದವರು. ಸಂವಿಧಾನವನ್ನು ಬದಲಾವಣೆ ಮಾಡ್ತೀನಿ ಅಂದರು, ಹಲಾಲು, ಅಜಾನು, ಹಿಜಾಬು ಅಂದ್ಕೊಂಡು ಜನಗ ಬ ಬದುಕನ್ನು ಕಟ್ಕೊಳ್ತಕ್ಕಂಥ ಯಾವುದೇ ವಿಚಾರವನ್ನು ಮಾತಾಡ್ತಾ ಇರಲಿಲ್ಲ. ಈಗಲೂ ಸಹ ಜನರ ಬದುಕನ್ನು ಕಟ್ಕೊಳ್ತಕ್ಕಂಥ ವಿಚಾರವನ್ನು ನರೇಂದ್ರ ಮೋದಿ ಆಗಲಿ ಅಥವಾ ಅವ್ರ ಕೆಳಗಡೆ ಇರ್ತಕ್ಕಂಥ ಬಿ ಜೆ ಪಿ ಅಧ್ಯಕ್ಷರು ಯಾರು ನಾಯಕರು ಮಾತಾಡ್ತಾ ಇಲ್ಲ.